Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀರಿ ನೋಡ್ರಿ. ನಿನ್ನೆ ನೋಡಿ, ನಿನ್ನೆ ಹೋಗಿ ಎಲ್ಲ ಇದು ಮಾಡ್ಕೊಂಬಂದ್ವಲ್ರಿ, ಕಳ ಕುಬುಸ ಮಾಡ್ಕೊಂಬಂದ್ವಿ ನಮ್ಮ ತಂಗಿದ್ದು. ಹಾಗೆ ನೋಡ್ರಿ, ಡೈರೆಕ್ಟಾಗಿ ಬಾಗೇವಾಡಿಗೆ ಬಂದಿವಲ್ಲ. ನೈಟ್ ಎಷ್ಟು, 8 ಗಂಟೆ ಗಂಟೆ ಬಂದಿದ್ವಿ, 7:30ದು. ಬಂದು ನೋಡಿ ಇಷ್ಟೊತ್ತನ ಮಲ್ಕೊಂಡಿದ್ದೆ. ಟೈಮ್ ಬಂದು ತಿರುಗಿ 9, 9:30 ಆಯ್ತು ನೋಡ್ರಿ. ಮಲ್ಕೊಂಡು ಇವಾಗ ಎದ್ದು ನೋಡ್ರಿ, ಕ್ಲೀನಿಂಗ್ ಮಾಡಿದೆ, ಒಂದು ಸ್ವಲ್ಪ ಕಸದೆಲ್ಲ ಹೊಡ್ದೀನಿ. ಬರೀ ಹೋಗಿ ಸ್ನಾನ ಮಾಡ್ಕೊಂಬರ್ಬೇಕು. ನೆಕ್ಸ್ಟ್ ನೋಡ್ರಿ, ಮಧ್ಯಾಹ್ನ ಡ್ಯೂಟಿ ಐತಿ, 2 ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕು. ಈ ಪಟ್ ಪಟ್ ಸ್ನಾನ ಮಾಡ್ಕೊಂಬರ್ತೀನಿ ಫಸ್ಟ್ ಹೋಗಿ. ನೋಡ್ರಿ, ಇವಾಗ ಜಸ್ಟ್ ಹೋಗಿ ಸ್ನಾನ ಮಾಡ್ಕೊಂಬಂದೆ. ಬರೀ ಕೆಳಗೆ ಹೋಗಮ್ಮ. ನಮ್ಮ ತಂಗಿ ನಾಷ್ಟ ಮಾಡತ್ತ, ಆಗಳಿಂದ ಒದರಾಕತ್ತಾಳ. ಏನು ನಾಷ್ಟ ಮಾಡ ಹೋಗಂಬರ್ ನೋಡಂಬರಿ, ಏನು ನಾಷ್ಟ ಮಾಡ. ಚಿನ್ನು ಇಲ್ಲಿ ನೋಡ್ರಿ, ಬನ್ ಬನ್ ಆಗೈತೆ. ಚಿನ್ನು ಅಲ್ಲೇ ಬಿಟ್ಟು ಬಂದೀನಿ. ಈಕಿ ನೋಡ್ರಿ, ಕಿಸುಬಿ ಹೂವು ಹಾಕೊಳತ. ತೋರ್ಸು. ಹೂವು ಅಂದ್ರೆ ಭಾಳ ಇಷ್ಟ ನೋಡ್ರಿ ಆಕಿ. ಬರೀ ಹೂವು ಉಟ್ಕೊಳ್ಳೋದು, ಸೀರೆ ಉಟ್ಕೊಳ್ಳೋದು, ಬರೀ ಇದೇ ಮಾಡ್ತಾಳ ನೋಡ್ರಿ ಆಕಿ ಆದ್ಯ. ದೊಡ್ಡಕ್ಕಾಗಿಂದ ಎಷ್ಟು ಹಾಕೋತ ನೋಡ್ರಿ ನೋಡು. ನೋಡ್ರಿ, ನಾಷ್ಟಾಕ ನಮ್ಮ ತಂಗಿ ಶಾವ್ಗೆ ಉಪ್ಪಿಟ್ಟು ಮಾಡ್ಯಾಳ. ನಮ್ಮ ತಂಗಿ ನೋಡ್ರಿ ಶಾವ್ಗೆ ಉಪ್ಪಿಟ್ಟು ಮಾಡ್ಯಾಳ. ಶಾವ್ಗೆ ಉಪ್ಪಿಟ್ಟು ತಿನ್ ಬರ್ರಿ, ನಾಷ್ಟ ಮಾಡೋ ಪಟ್ ಪಟ್. ಆಲ್ರೆಡಿ ಟೈಮ್ 12 ಗಂಟೆ ಆಗಿ ಮತ್ತು ನಾಷ್ಟ ಮಾಡಿ ಈಗ ಹೋಗ್ಬೇಕು ನೋಡ್ರಿ. ನಮ್ಮ ಫ್ರೆಂಡಿಗೆ ಹೋಗ್ಬೇಕು, ಭೇಟಿ ಆಗೋದೈತಿ ಇರಮಗ. ಅಲ್ಲಿ ಭೇಟಿಯಾಗಿ ನೆಕ್ಸ್ಟ್ ಮತ್ತೆ ಡ್ಯೂಟಿಗೆ ಹೋಗ್ಬೇಕು. ಬರೀ ಪಟ್ ಪಟ್ ನಾಷ್ಟ ಮಾಡಮಂತ. ನಾಷ್ಟ ಅಂತೂ ಆಯ್ತು ನೋಡ್ರಿ. ಈಗ ಚಾ ಇಟ್ಕೊಳತ್ತೀನಿ. ಚಾ ನೋಡ್ರಿ, ಚಾ ಇಟ್ಟಿನಿ. ನಾಷ್ಟ ಆದ್ಮೇಲೆ ಸ್ವಲ್ಪ ಚಾ ಕುಡಿದ್ರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ ನೋಡ್ರಿ. ನೆಕ್ಸ್ಟ್ ನಾ ನೋಡ್ರಿ, 12 ಗಂಟೆ ಆಗೇ ಬಿಡ್ತು. ಮತ್ತೆ 2 ಗಂಟೆಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ ಮನೆಗೆ ಇಟ್ಟು ಹೋಗ್ಬೇಕು ನೋಡ್ರಿ. ಆಕಿನೂ ಡೆಲಿವರಿ ಆಗಿ ಒಂದು ಆಶಾ 2 ಮಂತ್ ಆಯ್ತು ರೀ ಆಕಿದು ಆಗಿ. ಇರಮಂದು ಒಂದು 2 ತಿಂಗಳು ಆಯ್ತು ನೋಡ್ರಿ ನಮ್ಮ ಫ್ರೆಂಡದ್ದು ಡೆಲಿವರಿ ಆಗಿ. ಆಕಿ ಪಾಪುಗದು ಲಾಸ್ಟ್ ಟೈಮ್ ಹೋಗಿದ್ವಿ ಅಂತ ಹೇಳಿ ತೋರಿಸಿದ್ನಲ್ಲ, ಬಟ್ ಪಾಪುಂದೇನು ತೋರಿಸಿಲ್ಲ, ಜಸ್ಟ್ ಆಕಿಗೆ ಹೋಗಿ ಭೇಟಿಯಾಗಿ ತೋರಿಸಿದ್ದೆ. ಈಗ ಹೋಗಿ ನೋಡೋಣ ಬರ್ರಿ, ಎಷ್ಟು ದೊಡ್ಡದಾಗೈತೆ ಪಾಪು ನೋಡೋಮಂತ. ಈಗ ಹೆಣ್ಮಗು ಆಗ್ಯದ ಆಕಿದ್ದು. ನನ್ನ ಬೆಸ್ಟಿ ನೋಡ್ರಿ, ಆಕಿನ ಹೆಸರು ಇಲ್ಲಿ ಬರ್ಕೊಂಡು ನೋಡ್ರಿ. ಕಾಣಂಗಿಲ್ಲ, ಊಟ ಕಾಣಿಸ್ತದೆ, ಸೆಲ್ಫಿ ಐತೆ ಅಂತ ಹೇಳಿ. ಅದೇ ನೋಡಿ ಬೆಸ್ಟಿ, ಚೈಲ್ಡ್ಹುಡ್ ಫ್ರೆಂಡ್. ಬರೀ ಹೋಗೋ ಮತ್ತೆ ಈಗ ಚಾ ಕಾಸ್ಕೊಂಡ್, ಚಾ ಬಿಸಿ ಆತು.
One hour later.
Finally ನೋಡ್ರಿ, ಟೈಮ್ ತಿರುಗಿ 1 ಗಂಟೆ ಆಗೇ ಬಿಡ್ತು. ರೆಡಿಯಾಗಿ ಹೋಗ್ಬೇಕಂತೇಳಿ ನಿಂತೀನಿ ನೋಡ್ರಿ. ಈಗ ಬ್ಯಾಗ್ ಎಲ್ಲ ಪ್ಯಾಕ್ ಆಗೈತಿ. ನಮ್ಮ ಫ್ರೆಂಡ್ ಮನೆಗೆ ಹೋಗ್ಬೇಕು, ಸ್ವಲ್ಪ ಜಲ್ದಿನೇ ಹೋಗ್ಬೇಕು ಅಂತ ಅನ್ಕೊಂಡೆ, ಬಟ್ ಹಂಗೆ ಹಿಂಗೆ ಮಾಡ್ಕೊಂಡು ಟೈಮ್ ಆಗೇ ಬಿಡ್ತು ನೋಡ್ರಿ. ಬರ್ರಿ ಹೋಗಿ ಫಸ್ಟ್ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಆಕಿ ಇಷ್ಟು ಮಾತಾಡಿಸಿ ನೆಕ್ಸ್ಟ್ ಅವ್ರಿಗೆ ಹೋಗಿ. ನಮ್ಮ ತಂಗಿನೂ ಹೋಗ್ತಾಳೆ ನೋಡ್ರಿ, ಆಕಿನೂ ರೆಡಿ ಆಗ್ಯಾಳ ಆಕಿನೂ. ಮತ್ತು ಆಮೇಲೆ ಆದ್ಯ ಅವರು ಊರಿಬ್ರಿಗೆ ಹೋಗ್ತಾರೆ, ನಾ ಈ ಕಡೆ ಬಿಜಾಪುರಕ್ಕೆ ಹೋಗ್ತೀನಿ ನೋಡ್ರಿ. ನಮ್ಮ ಮಮ್ಮಿ ಹೋಗ್ಬೇಕು ನೀ ಈಗ. ಬಾಯ್. ನೋಡ್ರಿ ಹೆಂಗೆ ಚಕ್ಕ ಆಡತ್ತಾರ. ನಾಳೆ ಯೂಟ್ಯೂಬ್ನಾಗ ಚಕ್ಕ ಆಡೋದು ಫೇಮಸ್ ಮಾಡ್ತಾರ ಅವರು. ಹೋಗ್ಬರ್ತೀನಿ, ಬಾಯ್ ಬಾ.
ಪಾಪನೋ ಇವು?
ಹೋಯ್ತೀನ, ನಡಿ ಹೋಗು ನೋಡಿ ನಾವು.
ಪಾಪ ಹೋಯ್ತಾನ ಸದ್.
ನಡಿ ಹೋಗು, ನಡಿ ಹೋಗುನು, ನಡಿ ಹೋಗು ನಡಿ.
ಏ, ನಿಮ್ಮ ತಂಗಿ ನೋಯ್ಲಿ. ಹೋಯ್ತೀನಿ ಪಾಪಾಗ, ಹೋಯ್ತೀನಿ ಪಾಪಾಗ, ಹೋಯ್ತೀನಿ ಪಾಪಾಗ. ನಮ್ಮ ತಂಗಿ ನಾನು ಹೇಳ್ದ್ನಲ್ರಿ, ನಮ್ಮ ಬೆಸ್ಟಿ ಮನೆಗೆ ಹೊಂಟಿವಿ, ನಮ್ಮ ಫ್ರೆಂಡ್ ಮನೆಗೆ ಅಂತ. ಆಕಿನ ಮಗಳು ನೋಡ್ರಿ, ಕ್ಯೂಟ್ ಕ್ಯೂಟ್ ಅದ ಹುಡುಗಿ ಅದ. ಫಸ್ಟ್ ಹುಡುಗ ನೋಡ್ರಿ, ಆಗಲೇ ಮಾತಾಡ್ಸಿದ್ನಲ್ಲ ಅವ ಫಸ್ಟ್ ಚಾ ಮಾಡಿಕೊಟ್ಟಿದ್ರಿ, ಚಾ ಕುಡಿದ್ವಿ. ಅವನು ಸ್ವಲ್ಪ ಸ್ವಲ್ಪ ಮಾತಾಡ್ಕೊಂಡು ಕುಂತಿದ್ವಿ. ಮುಗಿಸ್ಕೊಂಡು ನೆಕ್ಸ್ಟ್ ನೋಡ್ರಿ, ಈಗ ಬಸ್ನು ಹತ್ತಿದೆ, ಹೊಂಟೆ ನೋಡ್ರಿ ಊರಿಗೆ. ಅಂದ್ರೆ ನಮ್ಮ ತಂಗಿ ಗಂಡ ಬಂದು ಬಿಟ್ಟ ನೋಡ್ರಿ, ನಮ್ಗೆ ಇಬ್ರಿಗೆ ಬಿಟ್ಟ, ಆಶಾಗ ನನಗೆ. ಆಕಿ ನಮ್ಮ ಆಶಾ ಹೂನಿಪ್ರಿಗೆ ಹೋದ್ಲು, ನಾ ಈ ಕಡೆ ಊರಿಗೆ ಹೊಂಟೆ ನೋಡ್ರಿ. ಮಧ್ಯಾಹ್ನ ಟೈಮ್ನಾಗ ನೋಡ್ರಿ ಜಾಸ್ತಿ ಇರ್ತಾವೆ ಬಸ್, 2 ಗಂಟೆ 3 ಗಂಟೆ ಟೈಮೆಲ್ಲ. ಈವ್ನಿಂಗ್ ಹೋದರೆ ನೋಡ್ರಿ ಬಸ್ಸೇ ಇರಂಗಿಲ್ಲ, ನಿಂತೇ ಹೋಗ್ಬೇಕಾಗತ್ತೆ, ಜಾಸ್ತಿ ಟೈಮ್ ಇರಂಗಿಲ್ಲ. ನಾ ಈವ್ನಿಂಗ್ ಅಂದ್ರೆ 6 ಗಂಟೆ ಮೇಲೆ ಹೋದ್ರೆ ಜಾಸ್ತಿ ಇರಂಗಿಲ್ಲ. ಬಾಗೇವಾಡಿಯಿಂದ ಬಸ್ ಇರ್ತಾವೆ, ಬಟ್ ಫುಲ್ ರಶ್ ಇರ್ತಾವೆ ನೋಡ್ರಿ. ಹಂಗೆ ಹಿಂಗೆ ಮಾಡಿ ತಿರುಗಿ ಬಿಜಾಪುರ ಟೋಲ್ ನಾಕ ಬಂದೇ ಬಿಡ್ತು. 1 ಅವರ್ ಹೋಗಿದ್ದು ಗೊತ್ತಾಗಲ್ಲ. ಅದು ಫೋನ್ ಒಂದು ಎಡಿಟ್ ಮಾಡ್ಕೊಂಡು ಕೂತಿದ್ರು ನೋಡ್ರಿ, ವಿಡಿಯೋಸ್ ಎಡಿಟ್ ಮಾಡೋದು ಟೈಮೇ ಇರಂಗಿಲ್ಲ. ಹಾಗಾಗಿ ಇವಾಗೆ ಫ್ರೀ ಇದ್ದಾಗ ಎಡಿಟ್ ಮಾಡೋದೇನು ಜಸ್ಟ್ ಎಲ್ಲ ನಾನು ಜಾಯಿನ್ ಮಾಡಿ ಇಟ್ಟಿರ್ತೀನಿ. ವಾಯ್ಸ್ ಓವರ್ ಅಂತೂ ಕೊಡೋಕ್ಕಾಗಲ್ಲ ಬಸ್ ಒಳಗೆ, ಮತ್ತೆ ಹೋಗಿ ಒಂದು ಟೈಮ್ ಬೇಕೇ ನೋಡ್ರಿ, ಅದಕ್ಕೊಂದು ಟೈಮೇ ಬೇಕು. ಬರ್ರಿ ಹೋಗೋ ಮತ್ತು ಟೈಮ್ ಅಂತೂ ಆಗೇ ಬಿಟ್ಟು. ಆಲ್ರೆಡಿ ನೋಡ್ರಿ ಈಗ 2:30 ಆಯ್ತು ಇಲ್ಲೇ. ಇನ್ನು ಮನೆಗೆ ಹೋಗಿ ಮನೆಯಿಂದ ರೆಡಿ ಆಗಿಬಿಟ್ಟು ನೆಕ್ಸ್ಟ್ ಹೋಗ್ಬೇಕು. ಬಸ್ ಸ್ಟ್ಯಾಂಡ್ ನಮ್ಮ ಮನೆಯವ್ರು ಬಂದು ವೇಟ್ ಮಾಡಾಕತ್ತಾರ್ತ ನೋಡ್ರಿ. ಬಸ್ ಇಳ್ಕೊಂಡೆ, ಬರ್ರಿ, ನಮ್ಮ ಮನೆಯವ್ರು ವೇಟ್ ಮಾಡ್ತಿರ್ತಾರೆ. ಫಿಕ್ಸ್ ಇಲ್ಲಿಂದ ಇಳಿದೆ ನೋಡ್ರಿ, ಫಸ್ಟ್ ಅಲ್ಲಿ ಕಬ್ಬಿನ ಅಂಗಡಿ ಐತಿ ನಮ್ದು. ಯಾವಾಗಲೂ ನಾ ಬಂದ್ರೆ ಅವ್ರು ಅಲ್ಲೇ ವೇಟ್ ಮಾಡ್ತಿರ್ತಾರೆ ನೋಡ್ರಿ, ನಿಂತಾರೆ ನನ್ನ ಸಂಬಂಧ ವೇಟ್ ಮಾಡ್ಕೋತ. ಅಂದ್ರೆ ನಾನು ಡ್ಯೂಟಿ ಟೈಮ್ ಹಾಕದ ಅಂತೇಳಿ ಬಂದ ತಕ್ಷಣ ಹೋಗ್ಬಿಡ್ತೀವಿ. ಹಾಗೆ ಯಾವಾಗಲೂ ಇಲ್ಲಿ ಅಲ್ಲಷ್ಟು ಕಬ್ಬಿನ ಹಾಲು ಕುಡಿತೀವಿ. ಕಬ್ಬಿನ ಹಾಲು ಕುಡಿದ್ಬಿಟ್ಟು ನೆಕ್ಸ್ಟ್ ಗಾಡಿ ಮೇಲೆ ಕರ್ಕೊಂಬಂದು ನೋಡಿ ಮನೆ ಕಡೆ ಹೊಂಟೀವಿ. ಯಾಕಂದ್ರೆ ಮತ್ತು ನಾ ಇಳಿದು ಆಟೋಕ್ಕೆ ಹೋಗಿ ಆಟೋಲಿಂದ ಹೋಗ್ಬೇಕಾದ್ರೆ ಲೇಟ್ ಆಗುತ್ತೆ ನೋಡ್ರಿ. ಆಲ್ರೆಡಿ ನಾನು ಯಾವಾಗಲೂ ನೋಡ್ರಿ ಡ್ಯೂಟಿ ಟೈಮ್ ಆಗಿದ ಮೇಲೆ ಬರ್ತೀನಿ, ಜಲ್ದಿ ಬರೋದು ಕಮ್ಮಿನೇ. ಹಾಗಾಗಿ ಅವ್ರ ಅದಕ್ಕೆ ವೇಟ್ ಮಾಡ್ತಿರ್ತಾರೆ ಬಂದ್ಬಿಟ್ಟು. ಈವ್ನಿಂಗ್ ಟೈಮ್, ಮಧ್ಯಾಹ್ನ ಟೈಮ್ನಾಗ ಮೆಸ್ಸಿದ ಕೆಲಸನೂ ಮುಗಿದಿರ್ತೈತಿ.
ಹ್ಞೂ ಬಂಗಾರಿ, ಸ್ಕೂಲಿಗೆ ಹೋದ್ರಪ್ಪ? ಅಮ್ಮ ನೆನಪಾಗಿಲ್ಲ 2 ದಿನ?
ನಾನು ರಾತ್ರಿ ನಾ ಏನ್ ಮಾಡೇನ್ ಗೊತ್ತಾ?
ಮತ್ತೇನು ಕಾರ್ಬಾರ್ ಮಾಡ್ದಿ? ನಡಿ ಪಟ್ ಪಟ್ ನಡಿ, ಡ್ಯೂಟಿ ಟೈಮ್ ಆಗೈತಿ.
ಊರಿಂದ ಬಂದೆ ನೋಡ್ರಿ, ಫುಲ್ ಬಿಸಿಲಂತೂ ಭಾಳ ಐತಿ. ಟೈಮ್ ಬಂದು ತಿರುಗಿ 3 ಗಂಟೆ ಆಯಿತು. ಬರೀ ಪಟ್ನ ಡ್ರೆಸ್ ಚೇಂಜ್ ಮಾಡಿ ಡ್ಯೂಟಿಗೆ ಹೋಗ್ತೀನಿ ನೋಡ್ರಿ. ಈಗ ರೆಡಿ ಆಗಿಬಿಟ್ಟು ಟೈಮ್ ಒಂದು ಭಾಳ ಆಗೈತಿ, ಬರೀ ಪಟ್ ಪಟ್ ಹೋಗೋ ಮತ್ತೆ ನೆಕ್ಸ್ಟ್ ಹಾಸ್ಪಿಟ್ಲ್ಗೆ ಹೋಗೋಣ, ಸಿಗ್ತೀನಂತ.
ಹಾಸ್ಪಿಟ್ಲಿಗೆ ಬಂದೆ, ಟೈಮ್ ಬಂದು ತಿರುಗಿ 3 ಗಂಟೆ ಆಯಿತು. ಎಷ್ಟು ಜಲ್ದಿ ಬರ್ಬೇಕು ಅನ್ಕೊ ಲೇಟ್ ಆಯಿತು. ಮತ್ತು ಮನೆಗೆ ಹೋಗೋಣ ಒಂದು ಸೆಕೆಂಡ್ ನಿಂತಿಲ್ಲ ನೋಡ್ರಿ. ಹೋದ ತಕ್ಷಣ ಬ್ಯಾಗ್ ಇಟ್ಟ ತಕ್ಷಣ ಚಿನ್ನುಗಿಟ್ಟು ಮಾತಾಡ್ಸಿದೆ. ಯಾಕಂದ್ರೆ 2-3 ದಿನ ಆಯ್ತು ನೋಡ್ರಿ ಚಿನ್ನು ನಾನು ಬಿಟ್ಟಿದ್ದು. ಹಾಗಾಗಿ ಅವ್ನು ಮಿಸ್ ಮಾಡ್ಕೊಂಡಿದ್ದೆ. ಅವೇ ನಾನು ಮಿಸ್ ಮಾಡ್ಕೊಳ್ಳೋ, ನಾನೇ ಅವ್ನು ಮಿಸ್ ಮಾಡ್ಕೋಬೇಕು ನೋಡ್ರಿ ಚಿನ್ನುಗ. ಬರ್ರಿ ಡ್ಯೂಟಿ ಕಂಟಿನ್ಯೂ ಮಾಡೋವಂತ.
7 hours later.
9 ಗಂಟೆ ಆಯಿತು. ಸುಪ್ರಿಯಾ ಬಂದ್ಲು, ಹಾಯ್ ಮಾಡತ್ತ. ಗುಡ್ ನೈಟ್ ನಿಮಗೂ, ಗುಡ್ ನೈಟ್, ಬಾಯ್. ಟೈಮ್ ನೋಡ್ರಿ ತಿರುಗಿ 12 ಗಂಟೆ ಆಯಿತು. ಊಟ ಅಂತೂ ಮಾಡಲ್ಲ. ಇವತ್ತು ಹಾಸ್ಪಿಟ್ಲ್ ಒಳಗೆ ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ವಿ, ಹಾಗಾಗಿ ಚಾ ಕುಡಿಯಾತ ನೋಡಿ. ಚಾ ಕುಡಿಂ ಬರ್ರಿ ನೋಡಿ.
Hi friends, welcome back to Good morning.
ಏ, ಗುಡ್ ಮಾರ್ನಿಂಗ್, ಗುಡ್ ನೈಟ್ ನೋಡ್ರಿ.
Good night.
hi friends, ಎಲ್ಲರಿಗೂ ಊಟ ಆಯ್ತಿಲ್ಲ? ಎಲ್ಲರಿಗೂ ಕೇಳು.
ಎಲ್ಲರಿಗೂ ಊಟ ಆಯ್ತು ರೀ.
ಆಯ್ತು ರೀ, ಬರೀ ಚಹಾ ಕೊಡಿ ಮತ್ತೆ.
ಟೈಮ್ ನೋಡ್ರಿ, ತಿರುಗಿ 12 ಗಂಟೆ ಆಯ್ತು. ಇನ್ನೇನು ಮಲ್ಕೊಂಬಿಡಾತಿ, ಮಲ್ಕೊಂಡಿವಿ ಆಲ್ರೆಡಿ. ಇವತ್ತು ನೋಡ್ರಿ, ಯಾರಿಗೆಲ್ಲ ಇಷ್ಟ ಆಗತ್ತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.
Bye, good night.
Sweet dream.
Sweet
ಯಾರಿಗೆಲ್ಲ ಇಷ್ಟ ವಿಡಿಯೋ ಇಷ್ಟ ಆಗೈತಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಷ್ಟೇ ಇದು ಮಾಡಿ. ಬಾಯ್, ಓಕೆ, ಡನ್.
ಎಲ್ಲ ನಮ್ಮ ಚಿನ್ನನೇ ಹೇಳ್ತಾರೆ ನೋಡ್ರಿ. Bye, take care, good night. Video ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ.